ದಿನದಿಂದ ದಿನಕ್ಕೆ ರಂಗೇರ್ತಾ ಇದೆ ಹಾವೇರಿ ಲೋಕಸಭಾ ಕ್ಷೇತ್ರ. ಈಗಾಗಲೇ ಪ್ರಚಾರ ಕ್ಯಾಂಪೇನ್ ಆರಂಭ ಆಗಿದೆ. ಹಾಗಾಗಿ ಜನರ ನಾಡೆ ಮಿಡಿತ ಹೇಗಿರಬಹುದು ಹಾವೇರಿ ಕ್ಷೇತ್ರದಲ್ಲಿ? ಸೊ ಹಾಗಾಗಿ ಜನನೇ ಮಾತನಾಡಿದ್ದಾರೆ, ನಮ್ಮ ಪ್ರತಿನಿಧಿಯವರ ಜೊತೆಗೆ ಮಾತನಾಡಿಸಿದ್ದಾರೆ, ನೋಡೋಣ ಬನ್ನಿ.
ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿರ್ತಕ್ಕಂಥ ಬಸವರಾಜ ಬೊಮ್ಮಾಯಿಯವರು ಈ ಬಾರಿ ಸುಮಾರು ಎರಡು ಲಕ್ಷ ಮತಗಳ ಅಧಿಕ ಮತಗಳ ಅಂತರದಿಂದ ಗೆಲುವನ್ನು ಸಾಧಿಸ್ತಾರೆ. ಕಾರಣ, ದೇಶಕ್ಕೆ ನರೇಂದ್ರ ಮೋದಿಜಿ ಎಷ್ಟು ಅವಶ್ಯಕತೆ ಇದೆಯೋ ಹಾವೇರಿ ಲೋಕಸಭಾ ಕ್ಷೇತ್ರಕ್ಕೆ ಈ ಬಾರಿ ಬಸವರಾಜ ಬೊಮ್ಮಾಯಿಯವರ ಅವಶ್ಯಕತೆ ಅಷ್ಟೇ ಇದೆ. ಈ ಹಿಂದಿನ ಹ್ಯಾಟ್ರಿಕ್ ಸಂಸದರಾಗಿರ್ತಕ್ಕಂಥ ಶಿವಕುಮಾರ್ ಉದಾಸಿ ಅವರು ಕೂಡ ಹಾವೇರಿ ಲೋಕಸಭಾ ಕ್ಷೇತ್ರದಲ್ಲಿ ಸಾಕಷ್ಟು ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ಮಾಡಿದ್ದಾರೆ. ಹಾಗೆ ಈಗ ಅಭ್ಯರ್ಥಿಯಾಗಿರ್ತಕ್ಕಂಥ ಮಾನ್ಯ ಬಸವರಾಜ ಬೊಮ್ಮಾಯಿ ಅವರು ಕೂಡ ರಾಜ್ಯದಲ್ಲೇ ಹಿಂದುಳಿದ ಜಿಲ್ಲೆ ವಿಧಾನಸಭಾ ಕ್ಷೇತ್ರವಾಗಿರ್ತಕ್ಕಂಥ ಸವಣೂರು ಶಿಗ್ಗಾಂವನ್ನು ಶಾಸಕರಾಗಿ ಅಭಿವೃದ್ಧಿ ಪರ ಕೆಲಸ ಕಾರ್ಯಗಳನ್ನು ತೊಡಗಿಸಿದ್ದಾರೆ. ಜೊತೆಗೆ ಈಗ ಲೋಕಸಭಾ ಅಭ್ಯರ್ಥಿಯಾಗಿ ಅಧಿಕೃತವಾಗಿ ಬಿ ಜೆ ಪಿ ಪಕ್ಷ ಅಭ್ಯರ್ಥಿಯಾಗಿ ಕಣದಲ್ಲಿದ್ದಾರೆ. ರಾಜ್ಯದ ಮುಖ್ಯಮಂತ್ರಿಯಾಗಿ ಕೂಡ ಬೊಮ್ಮಾಯಿ ಅವರು ಅಭಿವೃದ್ಧಿ ಕೆಲಸಗಳನ್ನು ನೀಡಿದ್ದಾರೆ. ಹಾಗೆ ಹಾವೇರಿ ಎಂ ಪಿ ಆಗಿ ಕೂಡ ಕೇಂದ್ರದಿಂದ ನೂರಾರು ಕೋಟಿ ರೂಪಾಯಿ ಅನುದಾನವನ್ನು ತೆಗೆದುಕೊಂಡು ಬರ್ತಾರೆ. ಹಾಗೆ ಎರಡು ಜಿಲ್ಲೆಗಳನ್ನು ಒಳಗೊಂಡಿರ್ತಕ್ಕಂಥ ಹಾವೇರಿ ಲೋಕಸಭಾ ಕ್ಷೇತ್ರ ಅಭಿವೃದ್ಧಿ ಪಥದಲ್ಲಿ ಸಾಗ್ತದೆ, ಇಂಡಸ್ಟ್ರಿಯಲ್ ಸೆಕ್ಟರ್ ಅಭಿವೃದ್ಧಿ ಆಗ್ತದೆ, ಸ್ಥಳೀಯವಾಗಿ ಉದ್ಯೋಗ ಅವಕಾಶಗಳು ದೊರಕ್ತವೆ ಅನ್ನೋ ವಿಶ್ವಾಸ ನಾಗರಿಕ ವಲಯದಲ್ಲಿ ಇದೆ. ಹಾಗಾಗಿ ಬೊಮ್ಮಾಯಿ ಅವರು ಈ ಬಾರಿ ಗೆಲುವು ಪಡೆಯುವುದು ಖಚಿತ.
ಹಾವೇರಿ ಮತ್ತು ಗದಗ್ ಲೋಕಸಭೆ ಚುನಾವಣೆಗೆ ಕಾಂಗ್ರೆಸ್ ಪಕ್ಷಕ್ಕೆ ಏನು ಮಾನ್ಯ ಮತದಾರರು ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಮತ ನೀಡಬೇಕಂತಂದು ಜನ ತೀರ್ಮಾನ ಮಾಡಿದರೆ ನಮ್ಗೆ ಐದು ಗ್ಯಾರಂಟಿಗಳಿರ್ಬೋದು. ಆ ಐದು ಗ್ಯಾರಂಟಿಗಳು ಕೈ ಹಿಡಿತೇವೆ. ಜೊತೆಗೆ ಬಿಜೆಪಿಯವರು ಮಾಡಿರ್ತಕ್ಕಂಥ ದುರಾಡಳಿತ ಏನಂದ್ರೆ, ಏನು ನಿರುದ್ಯೋಗಿಗಳಿಗೆ ಸುಮಾರು ಎರಡು ಕೋಟಿ ಉದ್ಯೋಗ ಕೊಡ್ತವೆ ಅಂತ ಹೇಳಿದ್ರು. ಇಲ್ಲಿವರೆಗೂ ಕೂಡ ಒಂದು ನೂರು ಉದ್ಯೋಗನ ಏನು ಕೇಂದ್ರ ಸರ್ಕಾರ ಉದ್ಯೋಗ ಸೃಷ್ಟಿ ಮಾಡಿಲ್ಲ. ಜೊತೆಗೆ ಈ ಹಿಂದಿರ್ತಕ್ಕಂಥ ಏನು ಮೂರು ಬಾರಿ ಸಂಸದ ಆದರೂ ಕೂಡ ಹಾವೇರಿ ಮತ್ತು ಗದಗನ್ನು ಯಾವುದೇ ತರದಿಂದ ಅಭಿವೃದ್ಧಿ ಮಾಡಲಿಕ್ಕೆ ಇವ್ರಿಗಾಗಲಿಲ್ಲ. ಮೊನ್ನೆ ಬೇರೆ ನಮ್ಮ ಏನು ಆನಂದ್ ಗಡ್ಡದೇವ್ರ ಮಠ ಹಾವೇರಿ ಗದಗ ಮತ್ತು ಲೋಕಸಭೆ ಕ್ಯಾಂಡಿಡೇಟ್ ಆದ ಆದ ತಕ್ಷಣ ಮೊದಲು ಮಾಡಿದ್ದೇನೆ ಅವ್ರು ಅಂದ್ರೆ ನೀರು ಕೊಡುವಂತ ಕೆಲಸ. ಪ್ರಥಮವಾಗಿ ಅವ್ರು ಏನ್ ಮಾಡಿದ್ರು ಅಂದ್ರೆ ನೀರು ಕೊಡೋದು, ಟ್ಯಾಂಕರ್ ಮೂಲಕ ಪ್ರತಿ ವಾರ್ಡಿಗೆ ವಾರ್ಡಿಗೂ ನೀರು ಕೊಡುವಂತ ಕೆಲಸ ಆನಂದ್ ಗಡ್ಡದೇವ್ರ ಮಠ ಮಾಡಿದ್ದಾರೆ. ಹೀಗಾಗಿ ಆನಂದ್ ಗಡ್ಡದೇವ್ರ ಮಠ ಸುಮಾರು ಎರಡೂವರೆ ಲಕ್ಷ ಮತಗಳಿಂದ ಜಯ ಗಳಿಸ್ತಾರಂತಂದು ನಾನು ಘಂಟಾಘೋಷವಾಗಿ ಈ ಸ ಈ ಹೇಳಬೇಕಾಗ್ತದೆ.
ಹಾವೇರಿ ಮತ್ತು ಗದಗ ಲೋಕಸಭಾ ಚುನಾವಣೆ ಇನ್ನೇನು ಕೆಲವೇ ದಿನಗಳಲ್ಲಿ ಬರುತ್ತದೆ. ಆದ ಕಾರಣ ಮತದಾರರೆಲ್ಲರೂ ಆನಂದ ಸ್ವಾಮಿ ಗಡ್ಡದೇವರ ಮಠ ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಕೊಡಬೇಕು. ಯಾಕೆ ಓಟ್ ಕೊಡಬೇಕಂತಂದ್ರೆ, ಹಿಂದೆ ಹದಿನೈದು ವರ್ಷ ಆಡಳಿತ ಮಾಡಿದಂಥ ಉದಾಸಿಯವರು ಯಾವ ಒಂದು ಕ್ಷೇತ್ರಕ್ಕೂ ಭೇಟಿ ಕೊಡಲಿಲ್ಲ.
ಮೋದಿಯವರು ಗ್ಯಾಸ್ ಉಚಿತ ಕೊಟ್ಟರು ಅಂತಂದು ಹೇಳಿ ಎಲ್ಲರೂ ಹೇಳ್ಕೊಂತ ಬಂದರು. ಹಿಂದಿನ ಅವಧಿಯೊಳಗೆ ಮುನ್ನೂರ ಅರವತ್ತೈದು ರೂಪಾಯಿಗೆ ಒಂದು ಸಿಲಿಂಡರ್ ತುಂಬಿಸ್ತಾ ಇದ್ವಿ. ಇವತ್ತ ಸಾವಿರ ಹನ್ನೊಂದು ನೂರು ರೂಪಾಯಿ ಕೊಟ್ಟು ತುಂಬಿಸ್ತೀವಿ. ಅವು ಫ್ರೀ ಕೊಟ್ಟಿದ್ದಕ್ಕೆ ಏನು ಸ್ವಾರ್ಥಕ ಮುಡಿತು? ಅದಲ್ಲದೆ ರೈತರಿಗಂತೂ ಯಾವುದೇ ರೀತಿಯಿಂದ ಅವ್ರದ್ದು ನಮಗ ಒಳ್ಳೆಯ ರೀತಿಯಿಂದ ಅವರು ನಡೆಸಿಕೊಂಡಂತ ರೀತಿ ಸರಿ ಅನಿಸಿಲ್ಲ. ಆ ಕಾರಣಕ್ಕಾಗಿ ಈ ಒಂದು ಲೋಕಸಭೆಯಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಹೆಚ್ಚಿನ ಒಂದು ಮತವನ್ನು ಕೊಟ್ಟು ಪ್ರಚಂಡ ಬಹುಮತದಿಂದ ಆರಿಸಿ ತರಬೇಕೆಂದು ತಮ್ಮಲ್ಲಿ ಕಳಕಳಿಯಿಂದ ವಿನಂತಿ ಮಾಡಿಕೊಳ್ತಾ ಇದ್ದೀವಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.